ಸಂತುಷ್ಟ ಸತತಂ ಯೋಗಿ ಯತಾತ್ಮ ದೃಢ ನಿಶ್ಚಯ. ಯತಾತ್ಮ ಯತಾತ್ಮ ಅಂದ್ರೇನು? ಯತಾತ್ಮ ಅಂದರೆ ವಿಷಯೇಭ್ಯ ಉಪಸಂಹೃತ ಚಿತ್ತ, ವಿಷಯಗಳಿಂದ ಉಪಸಂಹೃತವಾದ ಚಿತ್ತವುಳ್ಳವ. ವಿಷಯಗಳಂದರೆ ಭೋಗವಸ್ತುಗಳು, ಭೋಗವಸ್ತುಗಳಿಂದ ಉಪಸಂಹೃತವಾದ ಚಿತ್ತವುಳ್ಳವ. ಉಪಸಂಹೃತಂ ಚಿತ್ತಂ ಏನು ಸಹ ಉಪಸಂಹೃತ ಚಿತ್ತ, ತನ್ನ ಮನಸ್ಸನ್ನು ಭೋಗವಸ್ತುಗಳಿಂದ ಹೊರಕ್ಕೆ ಸೆಳೆದವ, ಅವನನ್ನು ಯಥಾತ್ಮ ಅಂತ ಹೇಳ್ತಾರೆ. ಯಥಾತ್ಮ ತನ್ನ ಭೋಗವಸ್ತುಗಳಿಂದ ತನ್ನ ಮನಸ್ಸನ್ನು ನಿಗ್ರಹ ಮಾಡಿದವ, ಇಂದ್ರಿಯ ನಿಗ್ರಹ ಮಾಡೋದು ಅಂತ ಹೇಳುದು. ಈ ಬುದ್ಧಿಪೂರ್ವಕವಾಗಿ ಇಂದ್ರಿಯಗಳನ್ನು ನಿಗ್ರಹ ಮಾಡುವಂಥದ್ದು ಮನಸ್ಸು, ಪ್ರಧಾನವಾಗಿ ಮನಸ್ಸು. ಪಂಚ ಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು ಮತ್ತು ಮನಸ್ಸು, ಹೀಗೆ ಹನ್ನೊಂದು ಇಂದ್ರಿಯಗಳಂತ ಹೇಳ್ತಾರೆ. ಪ್ರಧಾನವಾಗಿ ಮನಸ್ಸು. ಮನಸ್ಸನ್ನು ನಾವು ಭೋಗ ವಸ್ತುಗಳಿಂದ ದೂರ ಸೆಳೆದಾಗ ಆಗ ಇಂದ್ರಿಯಗಳು ತಾವೇ ಭೋಗ ವಸ್ತುಗಳಿಂದ ದೂರವಾಗ್ತವೆ. ಆದ್ದರಿಂದ ಮನಸ್ಸನ್ನು ನಿಗ್ರಹ ಮಾಡಬೇಕು, ಕಾಮಕ್ರೋಧಾದಿಗಳನ್ನು ಗೆಲ್ಲಬೇಕು. ಈ ವಿಷಯಗಳನ್ನು ಭಾಗವತದಲ್ಲಿ ಅಲ್ಲಲ್ಲಿ ನಿರೂಪಣೆ ಮಾಡಿದ್ದಾರೆ. ಈ ಇಂದ್ರಿಯಗಳು ತಪ್ಪು ದಾರಿಯಲ್ಲಿ ಹೋಗದಂತೆ ಅವುಗಳನ್ನು ನಿಯಂತ್ರಣ ಮಾಡಬೇಕಾದರೆ ಮನಸ್ಸನ್ನು ನಿಯಂತ್ರಣಗೊಳಿಸಬೇಕು. ಇಂದ್ರಿಯಗಳನ್ನು ಆ ವಿಷಯ ಪದಾರ್ಥಗಳ ಕಡೆಗೆ ಹರಿಯದಂತೆ ಪ್ರಯತ್ನ ಮಾಡಬೇಕು. ಇದಕ್ಕೆ ಇಂದ್ರಿಯ ನಿಗ್ರಹ ಅಂತ ಹೇಳ್ತಾರೆ, ದಮಃ ಅಂತಲೂ ಹೇಳ್ತಾರೆ. ಶಮೋ ಮನ್ನಿಷ್ಠತಾ ಬುದ್ಧಿ ದಮ ಇಂದ್ರಿಯ ನಿಗ್ರಹ. ಶಮೋ ಮನ್ನಿಷ್ಠತಾ ಬುದ್ಧಿ ದಮ ಇಂದ್ರಿಯ ನಿಗ್ರಹ. ಇಂದ್ರಿಯಗಳು ಜಡಗಳು. ಜಡವಾಗಿರ್ತಕ್ಕಂತಹ ಇಂದ್ರಿಯಗಳು ಯಾವತ್ತೂ ತಾವಾಗಿಯೇ ಸ್ವತಃ ಪ್ರವೃತ್ತಿ ಆಗುವುದಿಲ್ಲ. ಈ ಇಂದ್ರಿಯಗಳು ಹೇಗೆ ಪ್ರವೃತ್ತಿ ಮಾಡ್ತವೆ ಅಂದರೆ, ಈ ನಮ್ಮ ಮಸ್ತಿಷ್ಕ, ಬ್ರೈನ್ ಇದೆಯಲ್ಲ, ಮಸ್ತಿಷ್ಕ ಮತ್ತು ಸುಷುಮ್ನ, ಸ್ಪೈನಲ್ ಕಾರ್ಡ್ ಅಂತಾರೆ. ಈ ಸುಷುಮ್ನ ನಾಡಿ, ಮಸ್ತಿಷ್ಕ ಇವುಗಳಿಂದ ಸಂಚಾಲಿತಗೊಂಡು ಅವು ಕಾರ್ಯವನ್ನು ಮಾಡ್ತವೆ. ನಮ್ಮ ಮಸ್ತಿಷ್ಕ ಹಾಗೂ ಸುಷುಮ್ನಾಗಳ ಮೇಲೆ ಪ್ರಭಾವವನ್ನು ಬೀರಿ ಅವುಗಳಲ್ಲಿ ವಿಶಿಷ್ಟವಾಗಿರತಕ್ಕಂತಹ ಸಂಸ್ಕಾರವನ್ನು ಹುಟ್ಟಿಸಿ ಅವುಗಳನ್ನು ತಮ್ಮ ಆಜ್ಞಾನುಸಾರವಾಗಿ ಕುಣಿಯುವಂತೆ ಮಾಡತಕ್ಕಂತಹ ಶಕ್ತಿಗಳೇ ಈ ಮನಸ್ಸು ಹಾಗೂ ಬುದ್ಧಿಗಳು. ಈ ಮನಸ್ಸು ಮತ್ತು ಬುದ್ಧಿಯನ್ನು ಹತೋಟಿಲಿಟ್ಕೊಂಡ್ರೆ ಇಂದ್ರಿಯ ನಿಗ್ರಹ ಸುಲಭ. ಯಾಕೆಂದರೆ ಇಂದ್ರಿಯಗಳ ಪ್ರವೃತ್ತಿ ಅನ್ನೋದು ಅದು ಇಂದ್ರಿಯಗಳು ಜಡವಾದ್ದರಿಂದ ಅವುಗಳ ಪ್ರವೃತ್ತಿ ಅದು ಸ್ವಾಭಾವಿಕವಾಗಿ ಜಡವಾದ ಪ್ರವೃತ್ತಿ ಮಾಡುವುದಿಲ್ಲ. ಜಡವಾಗಿರತಕ್ಕಂಥ ವಸ್ತುವಿನಲ್ಲಿ ಒಂದು ಪ್ರವೃತ್ತಿ ಚಲನೆ ಆಗಬೇಕಾದರೆ ಅದಕ್ಕೊಂದು ಪ್ರೇರಣೆ ಬೇಕು. ಯಾವ ಪ್ರೇರಣೆ ಅಂದರೆ ಈ ಮನಸ್ಸು ಮತ್ತು ಬುದ್ಧಿ, ಮನಸ್ಸು ಮತ್ತು ಬುದ್ಧಿ ಪ್ರೇರಣೆ ಮಾಡುವಂಥದ್ದು. ಈ ಮಸ್ತಿಷ್ಕ ಮತ್ತು ಸುಷುಮ್ನ ಇವುಗಳಿಂದ ಸಂಚಾಲಿತಗೊಂಡು ಈ ಇಂದ್ರಿಯಗಳು ಕಾರ್ಯವನ್ನು ಮಾಡುವಂಥದ್ದು. ಆ ಮಸ್ತಿಷ್ಕ ಸುಷುಮ್ನಾಗಳ ಮೇಲೆ ಪ್ರಭಾವವನ್ನು ಬೀರುವಂಥದ್ದು, ಅವುಗಳಲ್ಲಿ ವಿಶಿಷ್ಟವಾಗಿರತಕ್ಕಂಥ ಸಂಸ್ಕಾರಗಳನ್ನು ಹುಟ್ಟಿಸಿ ತಮ್ಮ ಆಜ್ಞೆಯ ಹಾಗೆ ತಾವು ಹೇಳಿದಂತೆ ಕುಣಿತಕ್ಕಂತೆ ಮಾಡತಕ್ಕಂಥ ಶಕ್ತಿಗಳನ್ನು ನಾವು ಮನಸ್ಸು ಬುದ್ಧಿ ಅಂತ ಹೇಳ್ತೇವೆ. ಈ ಮನುಷ್ಯ ಹುಟ್ಟುವಾಗ ತನ್ನ ಜೊತೆಯಲ್ಲಿಯೇ ಸ್ವಾಭಾವಿಕವಾಗಿ ಸಹಜವಾಗಿರತಕ್ಕಂತಹ ಕ್ರಿಯೆಗಳನ್ನು ತೆಗೆದುಕೊಂಡೇ ಬರ್ತಾನೆ. ಅದಕ್ಕೆ ಆನುವಂಶಿಕ ಗುಣಗಳು, ಸಹಜ ಕ್ರಿಯೆಗಳು ಅಂತ ಹೇಳ್ತೇವೆ. ಆನುವಂಶಿಕ ಗುಣಗಳು ಮತ್ತು ಸಹಜ ಕ್ರಿಯೆಗಳು ಇವು ಸಾಮಾನ್ಯವಾಗಿ ಅನೂಚಾನವಾಗಿ ಇರ್ತವೆ. ಈಗ ಕಣ್ಣಿನ ರೆಪ್ಪೆಗಳನ್ನು ಮುಚ್ಚುವುದು, ತೆಗೆಯುವುದು, ಕೆಮ್ಮುವುದು, ಶ್ವಾಸ ತೆಗೆದುಕೊಳ್ಳುವುದು, ಇಷ್ಟವಾದ ಪದಾರ್ಥಗಳನ್ನು ನೋಡಿಕೊಳ್ಳೆ ಬಾಯಲ್ಲಿ ನೀರುವುದು, ಮುಳ್ಳು ಚುಚ್ಚಿದಾಗ ಅವುಗಳನ್ನು ತೆಗೆಯಲಿಕ್ಕೆ ಪ್ರಯತ್ನಿಸುವುದು, ಇವೆಲ್ಲ ಸ್ವಾಭಾವಿಕವಾದ ನೈಸರ್ಗಿಕವಾಗಿರತಕ್ಕಂತಹ ಕ್ರಿಯೆಗಳು. ಈ ಇವುಗಳು ಮನುಷ್ಯನು ಅವುಗಳ ಮೇಲೆ ಮಾಡತಕ್ಕಂತಹ ನಿಯಂತ್ರಣ, ಮತ್ತು ಸಭ್ಯತೆ ಇವುಗಳ ಪ್ರಭಾವದಿಂದ ಈ ಸಹಜ ಕ್ರಿಯೆಗಳ ಏನಿವೆ, ಈ ಸಹಜ ಕ್ರಿಯೆಗಳ ಗತಿಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಲಿಕ್ಕೆ ಆಗತ್ತೆ. ಅಂದರೆ ಈ ಸಹಜವಾಗಿ ಸ್ವಾಭಾವಿಕವಾಗಿರತಕ್ಕಂತಹ ನೈಸರ್ಗಿಕವಾದ ವ್ಯಾಪಾರಗಳಿವೆ, ಇವುಗಳನ್ನು ತಾತ್ಕಾಲಿಕವಾಗಿ ಬದಲಾವಣೆ ಮಾಡಲಿಕ್ಕೆ ಆಗತ್ತೆ. ಅಂತಹ ಒಂದು ವಿಷಯ ಇದೆ ಅಲ್ಲಿ. ಈ ಈ ಸಹಜ ಕ್ರಿಯೆಗಳೇನಿವೆ, ನೈಸರ್ಗಿಕ ಸ್ವಾಭಾವಿಕವಾಗಿರತಕ್ಕಂತಹ ವ್ಯಾಪಾರಗಳಂತ ಹೇಳಿದ್ನಲ್ಲ, ಇವುಗಳ ಜೊತೆಯಲ್ಲಿ ಮನಸ್ಸಿನಲ್ಲಿಯೇ ಕೆಲವು ಪ್ರವೃತ್ತಿಗಳಿವೆ, ಜನ್ಮಜಾತ ವಂಶಾನುಗತವಾಗಿರತಕ್ಕಂತಹ ಪ್ರವೃತ್ತಿಗಳು. ಈ ಟೆಂಡೆನ್ಸೀಸ್ ಅಂತ ಹೇಳ್ತಾರೆ ಈ ಮನಃಶಾಸ್ತ್ರಜ್ಞರು. ಇವುಗಳ ಮುಖಾಂತರವಾಗಿ ನಮ್ಮ ಮನಸ್ಸಿನಲ್ಲಿ ಜನ್ಮಜಾತ ವಂಶಾನುಗತವಾಗಿರತಕ್ಕಂತಹ ಪ್ರವೃತ್ತಿಗಳ ಮುಖಾಂತರವಾಗಿ ನಮ್ಮ ಎಲ್ಲ ಆಚರಣೆಗಳು, ವಿಚಾರಗಳು ಪ್ರೇರಿತಗೊಳ್ಳುವುದು. ಹಾಗಾಗಿ ಇವುಗಳೇ ನಮ್ಮ ವ್ಯಕ್ತಿಗತ ಹಾಗೂ ಸಾಮೂಹಿಕ ಜೀವನದ ಮೂಲ ಆಧಾರವಾಗಿ ಇವುಗಳನ್ನು ನಾವು ಮೂಲ ಪ್ರವೃತ್ತಿ ಅಂತ ಹೇಳ್ತೇವೆ ಅಥವಾ ನೈಸರ್ಗಿಕ ಪ್ರವೃತ್ತಿ ಅಂತ ಹೇಳ್ತೇವೆ. ಇನ್ಸ್ಟಿಂಕ್ಟಿವ್ ಬಿಹೇವಿಯರ್ ಅಂತ ಹೇಳ್ತಾರೆ ನೋಡಿ, ಹಾಗೆ ಕರಿತೇವೆ. ಈ ಮೂಲ ಪ್ರವೃತ್ತಿಗಳಿವೆ ಅಲ್ಲ, ಈಗ ಹೇಳ್ತಕ್ಕಂತಹ ಮೂಲ ಪ್ರವೃತ್ತಿಗಳು, ನೈಸರ್ಗಿಕ ಪ್ರವೃತ್ತಿ, ಮನಸ್ಸಿನಲ್ಲಿ ಜನ್ಮಜಾತ ವಂಶಾನುಗತವಾಗಿ ಬಂದಿರತಕ್ಕಂತಹ ಈ ಪ್ರವೃತ್ತಿಗಳು, ಇವುಗಳನ್ನು ಮನೋವಿಜ್ಞಾನಿಗಳು ಹನ್ನೆರಡು ರೀತಿಯಲ್ಲಿ ಹೇಳ್ತಾರೆ ಈ ಪ್ರವೃತ್ತಿಗಳನ್ನು. ಯಾವ್ದ್ಯಾವುದು ಅಂದರೆ ಭಯ, ಇದು ನೈಸರ್ಗಿಕವಾದ ಪ್ರವೃತ್ತಿ, ಜನ್ಮಜಾತ ವಂಶಾನುಗತವಾದ ಪ್ರವೃತ್ತಿಯಲ್ಲಿ ಇದು ಒಂದು ಭಯ, ಅಂಜುವುದು. ಮತ್ತೆ ಯುಯುತ್ಸ, ಜಗಳಾಟ, ಹೊಡೆದಾಟ, ಸಿಟ್ಟು ಮಾಡೋದು, ಇವೆಲ್ಲವೂ ನೈಸರ್ಗಿಕ ಪ್ರವೃತ್ತಿಗಳು. ಇವುಗಳನ್ನು ಇವುಗಳನ್ನು ಬದಲಾವಣೆ ಮಾಡಲಿಕ್ಕೆ, ತಡೆಯಲಿಕ್ಕೆ, ನಿಯಂತ್ರಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ ಯುಯುತ್ಸ. ಮತ್ತು ಜಿಜ್ಞಾಸೆ, ಒಂದು ಕ್ಯೂರಿಯಾಸಿಟಿ ಅಂತಾರಲ್ಲ, ಪ್ರತಿಯೊಂದು ವಸ್ತುವಿನ ಬಗ್ಗೆ ಒಂದು ಕುತೂಹಲ, ಅದು ಹುಟ್ಟುತ್ತಲೇ ಹುಟ್ಟು ಹುಟ್ಟಿದ ಮಗುವಿನಿಂದಲೂ ಆರಂಭವಾಗತ್ತೆ. ಭಯ, ಹೊಡೆದಾಟ ಮತ್ತು ಜಿಜ್ಞಾಸೆ, ಅಜ್ಞಾತ ವಸ್ತು ಅಥವಾ ಹೊಸ ವಸ್ತುವಿನ ಒಂದು ಕುತೂಹಲ. ಮತ್ತು ವಿಧಾಯಕತೆ, ಏನಂದರೆ ಈ ಇದು ರಚನೆ, ಅದನ್ನು ವಿವರಿಸ್ತೇನೆ ಮುಂದೆ. ವಿಧಾಯಕತೆ ಮತ್ತು ಸ್ವತ್ವ ಅಂದರೆ ಪ್ರತಿಯೊಂದು ಇದು ನನ್ನದು, ನನ್ನದನ್ನಾಗಿ ಮಾಡಿಕೊಳ್ಬೇಕು, ತನ್ನತನ ಇದು. ಮತ್ತು ತಿರಸ್ಕಾರ, ತನಗೆ ಬೇಕಾದವರನ್ನು ಹತ್ತಿರ ಇಟ್ಕೊಳ್ಳೋದು, ಬೇಡದವರನ್ನು ದೂರ ತಳ್ಳೋದು, ತನಗೆ ಬೇಡದ ವಸ್ತುವನ್ನು ದೂರ ಬಿಟ್ಟು ಹಾಕೋದು, ತನಗೆ ಬೇಕಾದನ್ನು ತನ್ನ ಕಡೆಗೆ ಸೆಳೆದುಕೊಳ್ಳೋದು, ತಿರಸ್ಕಾರ. ಆ ತಿರಸ್ಕಾರ ಮಾಡಲಿಕ್ಕೇನು ಕಾರಣ ಇರಲ್ಲ, ತನಗಿಷ್ಟವ ತನಗೆ ಬೇಕಾದ ವಸ್ತುಗಳನ್ನು ತಾನು ಇಟ್ಕೊಳ್ಬೋದು, ಬೇಡಂತಾರೆ ತಿರಸ್ಕಾರ ಮಾಡುವಂಥದ್ದು, ಅದು ಒಂದು ಸಹಜ ಪ್ರವೃತ್ತಿ. ಇನ್ನು ಈ ಸೆಲ್ಫ್ ಅಸರ್ಟೇಷನ್ ಅಂತಾರಲ್ಲ, ಅದು ಆತ್ಮಗೌರವ, ತಾನು ಮರ್ಯಾದೆಯನ್ನು ಬಯಸುವುದು, ಪ್ರಶಂಸೆಯನ್ನು ಬಯಸು ಬಯಸುವುದು, ಹೊಗಳಿಸ್ಕೊಳ್ಬೇಕು ಅಂತ ಬಯಸುವುದು, ಇದು ಕೂಡ ಒಂದು ನೈಸರ್ಗಿಕವಾಗಿರ್ತಕ್ಕಂತಹ ಪ್ರವೃತ್ತಿ. ಮತ್ತು ಆತ್ಮಹೀನತೆ, ಏನಂತಾರೆ ಅದಕ್ಕೆ, ತನ್ನ ಬಗ್ಗೆ ತಾನು ಕಡಿಮೆ ಅಂದ್ಕೊಳ್ಳೋದು, ತಾನು ತುಚ್ಛ ಅಂತ ಭಾವಿಸೋದು, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತಾರಲ್ಲ, ಹ್ಞೂ ತನ್ನ ಬಗ್ಗೆ ಕೀಳರಿಮೆ, ಅದು ಆತ್ಮಹೀನತೆ ಅಂತಾರೆ ಅದಕ್ಕೆ. ಮತ್ತೆ ಕಾಮ, ಅದಕ್ಕೆ ವಿಕೃತ ವಾಸನ ಅಂತ ಹೇಳ್ತಾರೆ, ವಿಷಯ ಪದಾರ್ಥಗಳ ಕಾಮನೆ. ಮತ್ತೆ ಶಿಶು ರಕ್ಷಣೆ ಅಂತ, ಮಕ್ಕಳನ್ನು ಬಯಸುವುದು, ಮಕ್ಕಳ ರಕ್ಷಣೆಯನ್ನು ಬಯಸುವುದು, ಇದು ಕೂಡ ಪ್ರತಿಯೊಬ್ಬರ ಸಹಜ ಪ್ರವೃತ್ತಿ. ಇದು ಸಣ್ಣ ನೋಡಿ ಪಶು ಪಕ್ಷಿಗಳಿಗೂ ನಾವು ಕಾಣ್ತೇವೆ ಇದನ್ನು. ಅವುಗಳು ಯಾರು ಕಳಿಸ್ಕೊಟ್ಟಿದ್ದಾರೆ? ಎಲ್ಲ ಪ್ರತಿಯೊಂದು ಜೀವರಲ್ಲಿಯೂ ಕಾಣ್ತಕ್ಕಂಥ ಸಹಜ ಪ್ರವೃತ್ತಿ. ಹ್ಮ್ ಆ ಶಿಶು ರಕ್ಷಣೆ ಮಾಡುವಂಥದ್ದು. ಇನ್ನು ಪ್ರತಿಯೊಬ್ಬರು ನಾನು ಒಬ್ಬನೇ ಇರಬಾರ್ದು, ನಾನು ಸಂಘಜೀವಿ ಆಗಬೇಕು, ಇನ್ನೊಬ್ಬರ ಜೊತೆ ಇರಬೇಕು, ಇನ್ನೊಬ್ಬರ ಜೊತೆ ಬೆರಿಬೇಕು. ಹ್ಮ್ ಅದರ ಅದಕ್ಕೆ ಹೇಳ್ತಾರೆ ಸಾಮುದಾಯಿಕತೆ. ಮತ್ತೆ ಸಂಚಯ, ಅದೇ ಎಲ್ಲವನ್ನು ಗಳಿಸಬೇಕು, ಹಣ ಗಳಿಸಬೇಕು, ಜ್ಞಾನ ಗಳಿಸಬೇಕು, ನನಗೆ ಬೇಕಾದನ್ನೆಲ್ಲ ವಸ್ತುಗಳನ್ನು ಸಂಗ್ರಹಿಸ್ತಾ ಹೋಗೋದು, ಹಣ ಮಾಡಬೇಕು, ಆಸ್ತಿ ಮಾಡಬೇಕು, ಅಲ್ಲಷ್ಟು ಸೈಟ್ ತಗೋಬೇಕು, ಇಲ್ಲಿ ಸೈಟ್ ತಗೋಬೇಕು, ಅಲ್ಲಿಷ್ಟು ಮನೆ ಕಟ್ಟಬೇಕು, ಇದು ಸಂಚಯನ. ಈ ಹನ್ನೆರಡು ಇವುಗಳು ಮಾನವನ ಮೂಲ ಪ್ರವೃತ್ತಿಗಳು ಅಂತ ಹೇಳ್ತಾರೆ. ಈ ಮಾನವನ ಮೂಲ ಪ್ರವೃತ್ತಿಗಳೇ ಏನು ಮಾಡ್ತವೆ ಅಂದರೆ ನಮ್ಮನ್ನು ಇಂದ್ರಿಯಗಳಲ್ಲಿ ಪ್ರೇರಣೆ ಮಾಡ್ತವೆ.
ಈ ಮೂಲ ಪ್ರವೃತ್ತಿಗಳೇ ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು. ಇವುಗಳನ್ನು ನಾನಾ ಕಾರ್ಯಗಳಲ್ಲಿ ಪ್ರವೃತ್ತಿಯಾಗುವಂತೆ ಮಾಡ್ತವೆ. ಅದನ್ನ ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಇಂದ್ರಿಯಗಳನ್ನು ಇಂತಹ ಕಡೆಗೆ, ಇಂತಹ ಕಾರ್ಯಗಳ ಕಡೆಗೆ, ವಿವಿಧ ಕಾರ್ಯಗಳ ಕಡೆಗೆ ಪ್ರವೃತ್ತಿಗೊಳಿಸ್ತಕ್ಕಂತಹ ಮುಖ್ಯವಾಗಿರುವಂಥದ್ದು ಮನಸ್ಸು, ಬುದ್ಧಿ. ಇಂತಹ ಮನಸ್ಸು ಬುದ್ಧಿಗಳು ಈ ಒಂದು ನೈಸರ್ಗಿಕವಾಗಿರ್ತಕ್ಕಂತಹ ಪ್ರವೃತ್ತಿ ಇವೆಲ್ಲ ಪ್ರತಿಯೊಬ್ಬನಿಗೂ ಹುಟ್ಟುವಾಗ ಬರತಕ್ಕಂತಹ ಈ ಹನ್ನೆರಡು ವಿಧವಾಗಿರ್ತಕ್ಕಂತಹ ಪ್ರವೃತ್ತಿ, ಈ ಪ್ರವೃತ್ತಿಗಳು ವಿವಿಧ ಕಾರ್ಯಗಳಲ್ಲಿ ಈ ಇಂದ್ರಿಯಗಳನ್ನು ಪ್ರವೃತ್ತಿಗೊಳಿಸ್ತವೆ. ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಮನಸ್ಸು, ಬುದ್ಧಿ. ಆ ಮನಸ್ಸು ಬುದ್ಧಿಗಳನ್ನು ಹಿಡಿತದಲ್ಲಿಟ್ಕೊಂಡ್ರೆ ಇವುಗಳನ್ನೆಲ್ಲ ಹೇಗೆ ಬೇಕಾದರೂ ನಿಯಂತ್ರಣ ಇಟ್ಟುಕೊಳ್ಳಿಕ್ಕೆ ಸಾಧ್ಯ ಇದೆ. ಕೆಲವರ ಪ್ರಕಾರ ಕೆಲವರು ಹೇಳ್ತಾರೆ, ಸುಟ್ಟು ಗುಣ ಹುಟ್ಟು ಗುಣ ಸುಟ್ಟರು ಹೋಗಲ್ಲ. ಹೌದು, ಅದು ಹುಟ್ಟಿನಿಂದ ಬಂದಿವೆ ಆ ಗುಣಗಳು, ಸುಟ್ಟರು ಹೋಗುವುದಿಲ್ಲ, ಸ್ವಭಾವೋ ದುರತಿಕ್ರಮ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಮೂಲ ಪ್ರವೃತ್ತಿ. ಮೂಲ ಪ್ರವೃತ್ತಿಯನ್ನು ಬದಲಾಯಿಸಲಿಕ್ಕೆ ಆಗುವುದಿಲ್ಲ, ಅದನ್ನು ಹಾಗೆ ಬಿಟ್ಬಿಡ್ಬೇಕು. ಒಬ್ಬ ದಡ್ಡ ಅಂತಂದರೆ ಅವ ಹಾಗೆ ಇರುವುದು, ಅದು ಬದಲಾವಣೆ ಮಾಡಲಿಕ್ಕೆ ಆಗಲ್ಲ. ಹ್ಮ್ ಯಾರು ಹುಟ್ಟುತ್ತಲೇ ಬುದ್ಧಿವಂತರಾಗುವುದಿಲ್ಲ. ಪ್ರತಿಯೊಂದು ಸಂಸ್ಕಾರದಿಂದ ಕಲಿಯುವುದು. ಸಂಸ್ಕಾರದಿಂದ ಮನುಷ್ಯನಿಗೆ ಆ ಪ್ರಬುದ್ಧತೆ ಬರುವಂಥದ್ದು, ಆ ಉತ್ಕೃಷ್ಟತೆ ಬರುವಂಥದ್ದು. ಹುಟ್ಟುವಾಗ ಈ ಗಣಿಯಲ್ಲಿ ಗಣಿಯಲ್ಲಿ ಸಿಕ್ಕಿದಂತಹ ರತ್ನ ಸಿಕ್ಕಿದಾಗ ಅದೇನು ಪಳಪಳ ಹೊಳಿತಾ ಇರುವುದಿಲ್ಲ, ಅದು ಅಶುದ್ಧವಾಗಿರತಕ್ಕಂಥ ರತ್ನ ಆಗಿರ್ತದೆ. ರತ್ನಶೋಧಕ ಅದನ್ನೇನು ಮಾಡ್ತಾನೆ, ಅದನ್ನು ಚೆನ್ನಾಗಿ ಸಾಣೆ ಹಿಡಿದು ಅದಕ್ಕೊಳ್ಳೆ ಶೈನಿಂಗ್ ಬರುವಂತ ಮಾಡ್ತಾನೆ, ಅದಕ್ಕೊಳ್ಳೆ ರೂಪ ಕೊಡ್ತಾನೆ, ಆಕಾರ ಕೊಡ್ತಾನೆ, ಬೇರೆ ಬೇರೆ ಆಕಾರದಲ್ಲಿ ಅದರ ರಚನೆ ಮಾಡ್ತಾನೆ, ಅದಕ್ಕೆ ಹೊಳಪನ್ನು ಕೊಡ್ತಾನೆ. ಆ ಸಂಸ್ಕಾರ ಪಡೆದಾಗ ಅದು ಅದರ ಬೆಲೆ ಅದು ಹೆಚ್ಚಾಗ್ತಾ ಹೋಗ್ತದೆ. ಅದು ಕಚ್ಚಾ ರೂಪದಲ್ಲಿದ್ದಾಗ ಅದರ ಬೆಲೆ ಗೊತ್ತಾಗುವುದಿಲ್ಲ, ಅದು ಏನಂತೂ ಗೊತ್ತಾಗುವುದಿಲ್ಲ, ಅದೊಂದು ಸಾಮಾನ್ಯವಾದ ಕಲ್ಲು ಅಂತ ಅನ್ಕೋತೇವೆ. ಹೇಗೆ ಸಾಮಾನ್ಯವಾಗಿರತಕ್ಕಂಥ ಒಂದು ಕಲ್ಲು ರತ್ನಶೋಧಕನ ಸಂಸ್ಕಾರದಿಂದ ಒಂದು ಮೌಲ್ಯವನ್ನು ಪಡೆಯುತ್ತೋ ಹಾಗೆ ಹುಟ್ಟಿದಾಗ ಇವೆಲ್ಲ ಸಹಜವಾಗಿ ಇರ್ತವೆ. ಆದರೆ ಹುಟ್ಟಿದ ನಂತರ ಅವನು ಪಡೆಯತಕ್ಕಂತಹ ಸಂಸ್ಕಾರದ ಸಂಸ್ಕಾರಗಳಿಂದ ಮನುಷ್ಯ ಉತ್ತಮ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಇದೆ. ಕೆಲವರು ಹೇಳ್ತಾರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಮೂಲ ಪ್ರವೃತ್ತಿ, ಅದನ್ನು ಸುಧಾರಿಸಲಿಕ್ಕೆ ಸಾಧ್ಯ ಇಲ್ಲ, ಅದನ್ನ ಹಾಗೆ ಬಿಟ್ಟು ಬಿಡಬೇಕು. ಎಲ್ಲಿಯಾದರೂ ಆ ಪ್ರವೃತ್ತಿಗಳನ್ನು ತಡಿಲಿಕ್ಕೆ ನಾವು ಪ್ರಯತ್ನ ಮಾಡಿದರೆ ಅದು ಇನ್ನೇನೋ ವಿಕೃತವಾಗಿ ಸ್ಫೋಟಗೊಂಡು ಬಿಡ್ತದೆ. ಅದು ನಾನಾ ಮಾನಸಿಕವಾದ ದೈಹಿಕವಾಗಿರತಕ್ಕಂತಹ ರೋಗಗಳಿಗೆ ಕಾರಣ ಆಗತ್ತೆ.
ಅಂತ ಹೇಳ್ತಾರೆ. ಆದರೆ ಇದು ವಿಚಾರಣೀಯವಾಗಿರ್ತಕ್ಕಂಥ ವಿಷಯ. ಒಂದು ಪ್ರತಿಯೊಂದು ವಸ್ತು ಒಂದು ಸ್ವಭಾವ ಇದೆ. ನೀರು ಯಾವತ್ತೂ ತಣ್ಣಗೆ ಇರೋದು, ಎಷ್ಟು ಕಾಯಿಸಿ ಬಿಸಿ ಮಾಡಿದರೂ ಮತ್ತೆ ಅದು ತಣ್ಣಗೆ ಆಗೋದು, ಸ್ವಭಾವ ದುರತಿಕ್ರಮ. ಆದರೆ ಆ ಹುಟ್ಟಿನ ಬಂದಿರತಕ್ಕಂತಹ ಈ ವಂಶಾನುಗತವಾದ ಜನ್ಮಜಾತ ವಂಶಾನುಗತವಾಗಿರತಕ್ಕಂತಹ ಪ್ರವೃತ್ತಿಗಳನ್ನು ಅದನ್ನು ಬೇರೆ ರೀತಿಯಲ್ಲಿ ಪ್ರವರ್ತಿಸಲಿಕ್ಕೆ ಸಾಧ್ಯ ಇದೆ. ಇದನ್ನೇ ಒಟ್ಟಾರೆ ನಮ್ಮಲ್ಲಿ ದಮ ಅಂತ ಹೇಳೋದು. ದಮ ಈ ನಮ್ಮ ಪ್ರವೃತ್ತಿಗಳನ್ನು ಬದಲಾಯಿಸಿಕೊಳ್ಳಿಕ್ಕೇನೆ ಶಿಕ್ಷಣ ಅಂತ ಇರೋದು. ನಾವು ಜ್ಞಾನ ಗಳಿಸುವುದು ಯಾಕೆ ಅಂದರೆ ಈ ನಮ್ಮ ಸ್ವಾಭಾವಿಕವಾಗಿರತಕ್ಕಂತಹ ಪ್ರವೃತ್ತಿಗಳಿವೆಯಲ್ಲ, ಈ ಪ್ರವೃತ್ತಿಗಳನ್ನು ಬದಲಾಯಿಸಿಕೊಳ್ಳಿಕ್ಕೆ, ಇವುಗಳನ್ನು ಸಂಸ್ಕರಿಸಿಕೊಳ್ಳಿಕ್ಕೆ, ಇವುಗಳನ್ನು ಉನ್ನತೀಕರಿಸಿಕೊಳ್ಳಿಕ್ಕೆ, ಇದಕ್ಕಾಗಿಯೇ ಜ್ಞಾನ ಸಂಪಾದನೆ ಇರುವಂಥದ್ದು. ಆದರೆ ಈ ಪ್ರವೃತ್ತಿಗಳನ್ನು ನಾವು ಬದಲಾಯಿಸೋದು ಹೇಗೆ? ಅದು ಬದಲಾಯಿಸಲು ಸಾಧ್ಯ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಆದರೆ ನಮ್ಮ ಅನುಭವ ಮತ್ತು ಬುದ್ಧಿ ಇವುಗಳ ಸರಿಯಾದ ಉಪಯೋಗದಿಂದ ನಮ್ಮ ಈ ಮೂಲ ಪ್ರವೃತ್ತಿಗಳೇನಿವೆ ಅವುಗಳನ್ನು ಈ ಮಾಡಿಫೈ ಮಾಡಲಿಕ್ಕೆ, ಪರಿವರ್ತನೆಗೊಳಿಸಲಿಕ್ಕೆ, ಮಾಡಿಫಿಕೇಶನ್ ಆಫ್ ಇನ್ಸ್ಟಿಂಕ್ಟ್ಸ್ ಅಂತಾರೆ ಅದಕ್ಕೆ, ಅದನ್ನು ಮಾಡಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇದೆ. ಇದಕ್ಕೆ ಪ್ರಾಚೀನರು ಅನೇಕ ಉಪಾಯಗಳನ್ನು ಹೇಳಿದ್ದಾರೆ ಶಾಸ್ತ್ರಗಳಲ್ಲಿ. ಅದನ್ನೇ ಇವತ್ತಿನ ಸೈಕಾಲಜಿಸ್ಟ್ ಹೇಳೋದು, ಹೊಸ್ತೇನಲ್ಲ ಅದು. ಹೇಳುವ ರೀತಿ ಭಿನ್ನವಾಗಿದೆ, ಸೈದ್ಧಾಂತಿಕವಾಗಿ ವಿರೋಧ ಇದೆ. ಸೈದ್ಧಾಂತಿಕವಾದ ಮನಃಶಾಸ್ತ್ರಕ್ಕೂ ನಮ್ಮ ಪ್ರಾಚೀನವಾಗಿರ್ತಕ್ಕಂಥ ಮನಃಶಾಸ್ತ್ರಕ್ಕೂ, ಭಗವದ್ಗೀತೆ ಒಂದು ಮನಃಶಾಸ್ತ್ರವೇ. ಅರ್ಜುನನ ಬ್ರೈನ್ ವಾಶ್ ಮಾಡಲಿಕ್ಕೆ ಭಗವದ್ಗೀತೆ ಬಂದದ್ದು. ಮನಃಪರಿವರ್ತನೆಗೋಸ್ಕರವಾಗಿ ಅವನಲ್ಲಿ ಮೂಡಿದಂತಹ ಭಯವನ್ನು, ಅವನ ತಾತ್ಕಾಲಿಕವಾಗಿರತಕ್ಕಂತಹ ಭಯವನ್ನು, ಅವನ ವಿಷಾದವನ್ನು, ಅವನಿಗೆ ಬಂದಿರತಕ್ಕಂತಹ ಮೋಹ, ಆ ಜ್ಞಾನವನ್ನು ಮರೆಮಾಚಿದಂತಹ ಮೋಹವನ್ನು ಕಳಿಸಲಿಕ್ಕೇನೆ ಭಗವದ್ಗೀತೆ ಉಪದೇಶ ಆಗಿರುವಂಥದ್ದು. ಆದ್ದರಿಂದ ಶ್ರೀಕೃಷ್ಣ ಅವನು ಪ್ರಪಂಚದ ಅತಿ ದೊಡ್ಡ ಮನೋವಿಜ್ಞಾನಿ. ಈ ನಮ್ಮ ಮನಸ್ಸು ಸರಿಯಾಗಿದ್ದರೆ ಆ ಮನಸ್ಸಿನ ಮೂಲಕವಾಗಿ ಎಲ್ಲ ಪ್ರವೃತ್ತಿಗಳನ್ನು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾಲ್ಕು ಉಪಯೋಗಗಳನ್ನು, ನಾಲ್ಕು ಉಪಾಯಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದನ್ನೇ ಒಂದು ದಮ ಅಂತ ಹೇಳೋದು. ದಮ, ಅನುಪಯೋಗಿತ, ಮತ್ತೆ ಫ್ರೀ ಎಕ್ಸ್ಪ್ರೆಷನ್, ಸ್ವತಂತ್ರ ಅಭಿವ್ಯಕ್ತಿ, ಮತ್ತು ಶೋಧನೆ ಅಂತ. ಈ ನಾಲ್ಕು ರೀತಿಯ ಉಪಾಯಗಳಿಂದ ನಮ್ಮ ಸ್ವಾಭಾವಿಕವಾಗಿರತಕ್ಕಂತಹ ಪ್ರವೃತ್ತಿಗಳು, ಆ ಸ್ವಾಭಾವಿಕವಾಗಿರತಕ್ಕಂತಹ ಪ್ರಕೃತಿಗಳ ಮೇಲೆ, ಪ್ರವೃತ್ತಿಗಳ ಮೇಲೆ ಈ ಮನಸ್ಸು ಮತ್ತು ಬುದ್ಧಿಗಳು ಏನು ತಮ್ಮ ಹತೋಟಿಯನ್ನಿಟ್ಟುಕೊಂಡು ಹೇಗೆ ಆಟ ಆಡಿಸ್ತಾ ಇವೆ, ಅದನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಆರಂಭದಲ್ಲಿ ಹೇಳಿದೆ. ಅಂತಹ ನಾಲ್ಕು ಉಪಾಯಗಳನ್ನು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಈ ನಾಲ್ಕು ವಿಧವಾಗಿರತಕ್ಕಂತಹ ಉಪಾಯಗಳಿಂದ, ಈ ಮೂಲ ಪ್ರವೃತ್ತಿಗಳಿಂದ, ಈ ಜನ್ಮ ಜಾತ ವಂಶಾನುಗತವಾಗಿರತಕ್ಕಂತಹ ಪ್ರವೃತ್ತಿಗಳಿಂದ ಪ್ರೇರಿತವಾಗಿರತಕ್ಕಂತಹ ಇಂದ್ರಿಯಗಳು, ಅವುಗಳು ಬಾಹ್ಯವಾಗಿರತಕ್ಕಂತಹ ವೈಷಯಿಕ ಭೋಗಗಳನ್ನು ಬಯಸುವಂಥದ್ದು ಸ್ವಾಭಾವಿಕವಾಗಿದ್ದರೂ ಕೂಡ ಅವುಗಳನ್ನೆಲ್ಲ ಹ್ಮ್ ಅಂತರ್ಮುಖಿಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಅವೆಲ್ಲ ಯಾವತ್ತು ಬಹಿರ್ಮುಖವೇ, ಅದು ಸ್ವಾಭಾವಿಕವಾಗಿ ಇಂದ್ರಿಯಗಳು ಬಹಿರ್ಮುಖ. ಪರಾಂಚಿಖಾನಿ ಅಂತ ಉಪನಿಷತ್ತು ಹೇಳುತ್ತೆ. ಆ ಬಹಿರ್ಮುಖವಾಗಿರತಕ್ಕಂತಹ ಇಂದ್ರಿಯಗಳನ್ನು ಅಂತರ್ಮುಖಿಯನ್ನಾಗಿ ಮಾಡಬೇಕಾಗಿರುವಂಥದ್ದು ಅದು ಕಾಠಕ ಉಪನಿಷತ್ತಿನಲ್ಲಿ ಆ ವಿಚಾರ ಬರುತ್ತೆ. ಪರಾಂಚಿಖಾನಿ ಪರಾಂಚಿಖಾನಿ ವ್ಯರಣ ವ್ಯತರಣಾ ಸ್ವಯಂಭೂ ತಸ್ಮಾತ್ ಪರಾಕ್ ಪಶ್ಯತೆ ನಾಂತರಾತ್ಮಂ ಕಶ್ಚಿದ್ಧೀರಃ ಪ್ರತ್ಯಗಾತ್ಮಾನಮೈಚ್ಛತ್ ಆವೃತ್ತ ಚಕ್ಷುಃ ಅಮೃತತ್ವಮಿಚ್ಛನ್ ಎಂಬುದಾಗಿ ಆ ಉಪನಿಷತ್ತಿನಲ್ಲಿ ನಿರೂಪಣೆ ಮಾಡ್ತಾರೆ. ಹೀಗೆ ನಾಲ್ಕು ಉಪಾಯಗಳಿಂದ ಈ ಮೂಲ ಪ್ರವೃತ್ತಿಯಿಂದ ಇಂದ್ರಿಯಗಳು, ಮನಸ್ಸು ಹೇಗೆ ಬಾಹ್ಯ ವಸ್ತುಗಳನ್ನು ಬಯಸ್ತಾ ಇವೆಯೋ ಅದನ್ನು ಬಯಸದಂತೆ ಅತ್ ಅಂತರ್ಮುಖಿಯಾಗುವಂತೆ, ಪರಮಾತ್ಮನ ಕಡೆಗೆ ಅಭಿಮುಖವಾಗುವಂತೆ ಹೇಗೆ ಮಾಡಲಿಕ್ಕೆ ಸಾಧ್ಯ ಇದೆ, ಆ ನಾಲ್ಕು ಉಪಾಯಗಳನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.